ನಮಸ್ಕಾರ ಪ್ರಿಯ ವೀಕ್ಷಕರೇ, ಶಿವಪುರಾಣದ ಎರಡನೇ ವಿಡಿಯೋಗೆ ನಿಮಗೆ ಸ್ವಾಗತ. ಈ ಬ್ರಹ್ಮಾಂಡದ ಸೃಷ್ಟಿಯ ಮೂಲ ಯಾರು? ಬ್ರಹ್ಮನ ಅಥವಾ ವಿಷ್ಣುನ? ಅಥವಾ ಇವರಿಗಿಂತಲೂ ಮೇಲಿರುವ ಒಂದು ಶಕ್ತಿ ಇದೆಯಾ? ಯುಗಗಳ ಹಿಂದೆ ಬ್ರಹ್ಮಾಂಡ ಕೇವಲ ನೀರಿನಿಂದಲೇ ತುಂಬಿಕೊಂಡಿತ್ತು. ಆ ಅನಂತ ಜಲದ ಮೇಲೆ ಶ್ರೀ ವಿಷ್ಣುವು ಶೇಷನಾಗನ ಮೇಲೆ ವಿಶ್ರಾಂತಿ ಪಡಿತಾ ಇರ್ತಾನೆ. ಆಗ ಆ ವಿಷ್ಣುವಿನ ನಾಭಿಯಿಂದ ಒಂದು ಕಮಲ ಅರಳುತ್ತೆ. ಆ ಕಮಲದಿಂದ ಬ್ರಹ್ಮ ಪ್ರತ್ಯಕ್ಷ ಆಗ್ತಾನೆ. ಈ ಕಥೆಯ ಲಿಂಕನ್ನ ಡಿಸ್ಕ್ರಿಪ್ಷನ್ನಲ್ಲಿ ನೀವು ನೋಡಬಹುದು. ಆಗ ಪ್ರತ್ಯಕ್ಷನಾದ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಒಂದು ಪ್ರಶ್ನೆ ಹುಟ್ಟುತ್ತೆ. ಯಾರು ಈ ಸೃಷ್ಟಿಯ ಮೂಲ? ಯಾರು ಶ್ರೇಷ್ಠರು? ಈ ಪ್ರಶ್ನೆ ಅವರ ಅಹಂಕಾರವನ್ನು ಎಬ್ಬಿಸುತ್ತೆ. ಬ್ರಹ್ಮ ನಾನು ಸೃಷ್ಟಿಕರ್ತ ಅಂತ ಹೇಳಿದ್ರೆ, ವಿಷ್ಣು ನೀನು ನನ್ನ ನಾಭಿಯಿಂದಲೇ ಹುಟ್ಟಿದವನು, ಅದೇಗೆ ನೀನು ಸೃಷ್ಟಿಕರ್ತನಾಗ್ತೀಯಾ ಅಂತ. ಈ ಮಾತುಗಳು ನಿಧಾನವಾಗಿ ವಾದ ವಾಗ್ವಾದಕ್ಕೆ ಒಳಗಾಗಿ, ವಾದ ಕೋಪವಾಗಿ ಮತ್ತು ಕೋಪ ಯುದ್ಧವಾಗಿ ಮಾರ್ಪಡುತ್ತೆ. ಬ್ರಹ್ಮ ಮತ್ತು ವಿಷ್ಣು ಪರಸ್ಪರ ಆಕ್ರೋಶದಿಂದ ಮುಖಾಮುಖಿಯಾಗ್ತಾರೆ. ಅವರ ಆ ಅಹಂಕಾರದಿಂದ ಯುದ್ಧ ನಡೀತಾ ಇರಬೇಕಾದ್ರೆ ಬ್ರಹ್ಮಾಂಡದ ಆಕಾಶ ಕಂಪಿಸೋಕೆ ಶುರು ಮಾಡುತ್ತೆ. ಅವರ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಒಂದು ಉರಿಯುವ ಅಗ್ನಿಸ್ತಂಭ ಕಾಣಿಸುತ್ತೆ. ಅಂತ್ಯವೂ ಇಲ್ಲದ ಆರಂಭವೂ ಇಲ್ಲದ ಒಂದು ಲಿಂಗ ಪ್ರತ್ಯಕ್ಷ ಆಗುತ್ತೆ. ಅದನ್ನು ಕಂಡು ಇಬ್ಬರು ವಿಸ್ಮಯಗೊಳ್ತಾರೆ. ಆಗ ವಿಷ್ಣು ಹೇಳ್ತಾನೆ, ಬ್ರಹ್ಮ, ನಾವಿಬ್ರು ಯುದ್ಧ ನಿಲ್ಲಿಸೋಣ, ಇಲ್ಲಿ ಮತ್ತೊಂದು ಶಕ್ತಿ ಪ್ರತ್ಯಕ್ಷ ಆಗಿದೆ, ಈ ಲಿಂಗ ಯಾವುದು, ಇದರ ಮೂಲವನ್ನು ಹುಡ್ಕೋಣ ಅಂತ ಹೇಳ್ತಾನೆ. ಆಗ ಅವರಿಬ್ಬರ ನಡುವೆ ಒಂದು ಒಪ್ಪಂದ ಆಗುತ್ತೆ. ಅದೇನಂದ್ರೆ, ಈ ಲಿಂಗದ ಆರಂಭ ಅಥವಾ ಅಂತ್ಯ ಯಾರು ಕಂಡುಹಿಡಿತಾರೋ ಅವರೇ ಶ್ರೇಷ್ಠರು ಅಂತ. ಆಗ ವಿಷ್ಣು ಬಿಳಿ ವರಾಹದ ರೂಪವನ್ನು, ಅಂದರೆ ಹಂದಿಯ ರೂಪವನ್ನು ಧರಿಸಿ ಆ ಅಗ್ನಿಸ್ತಂಭದ ಕೆಳಭಾಗಕ್ಕೆ ಇಳಿತಾನೆ. ಬ್ರಹ್ಮ ಹಂಸದ ರೂಪದಲ್ಲಿ ಮೇಲಕ್ಕೆ ಹಾರಿ ಆರಂಭವನ್ನು ಹುಡುಕೋದಕ್ಕೆ ಹೋಗ್ತಾನೆ. ಸಾವಿರಾರು ವರ್ಷಗಳ ಹುಡುಕಾಟದ ಬಳಿಕ ಯಾರಿಗೂ ಅದರ ಅಂತ್ಯ ಅಥವಾ ಆರಂಭ ಸಿಗೋದೇ ಇಲ್ಲ. ಆ ಲಿಂಗ ಅನಂತವಾಗಿರುತ್ತೆ. ಇದನ್ನ ಅರಿತುಕೊಂಡ ವಿಷ್ಣು ಇದು ನನಗೆ ಮೀರಿದ ಶಕ್ತಿ ಅಂಥೇಳಿ ಹಿಂತಿರುಗೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆದರೆ ಮೇಲಕ್ಕೆ ಹಾರ್ತಾ ಇದ್ದ ಬ್ರಹ್ಮನಿಗೆ ಆಕಾಶದಿಂದ ಬೀಳ್ತಾ ಇದ್ದ ಒಂದು ಕೇತಕಿ ಹೂವು ಕಣ್ಣಿಗೆ ಬೀಳುತ್ತೆ. ಆಗ ಆ ಹೂವಿಗೆ ಕೇಳ್ತಾನೆ, ನೀನೆಲ್ಲಿಂದ ಬರ್ತಾ ಇದೀಯಾ ಅಂತ. ಆಗ ಹೂವು ಉತ್ತರಿಸುತ್ತೆ, ನಾನು ಶಿವನ ತಲೆಯಿಂದ ಬೀಳ್ತಾ ಇದ್ದೀನಿ ಅಂತ. ಆ ಕ್ಷಣದಲ್ಲಿ ಬ್ರಹ್ಮನ ಮನಸ್ಸಿನಲ್ಲಿ ಒಂದು ಮೋಸದ ಯೋಚನೆ ಮೂಡುತ್ತೆ. ಈ ಹೂವು ನನ್ನ ಸಾಕ್ಷಿ ಆಗಬಹುದು, ನಾನು ಜಯಶಾಲಿ ಆಗೋದಕ್ಕೆ, ನನ್ನ ಪ್ರಾಬಲ್ಯವನ್ನು ಸ್ಥಾಪಿಸೋದಕ್ಕೆ ಇದು ಸಾಕು ಅಂಥೇಳಿ ಯೋಚನೆ ಮಾಡ್ತಾನೆ. ಆಗ ಹೂವಿಗೆ ಹೇಳ್ತಾನೆ ಬ್ರಹ್ಮ, ನೀನು ನನ್ನೊಂದಿಗೆ ಬಂದು ವಿಷ್ಣುವಿನ ಮುಂದೆ ಸಾಕ್ಷಿ ಹೇಳು, ನಾನು ಲಿಂಗದ ತುದಿಯನ್ನ ಕಂಡಿದ್ದೇನೆ ಅಂಥೇಳಿ. ಹೂವು ಪ್ರಾರಂಭದಲ್ಲಿ ನಿರಾಕರಿಸಿದ್ರೂ ಕೂಡ ಆ ಬ್ರಹ್ಮನ ವಿನಂತಿಗೆ ಮಣಿದು ಸಾಕ್ಷಿಯನ್ನ ಹೇಳೋದಕ್ಕೆ ಒಪ್ಕೊಳ್ಳುತ್ತೆ. ಬ್ರಹ್ಮ ಮತ್ತು ಕೇತಕಿ ಹೂವು ನೆಲವನ್ನು ತಲುಪಿದಾಗ ಬ್ರಹ್ಮನೊಂದಿಗೆ ಕೇತಕಿ ಹೂವನ್ನು ನೋಡಿದ ವಿಷ್ಣು ಗೊಂದಲಕ್ಕೊಳಗಾಗ್ತಾನೆ. ಆಗ ಬ್ರಹ್ಮ ವಿಷ್ಣುವಿಗೆ ಹೇಳ್ತಾನೆ, ನೋಡು, ನಾನು ಅಗ್ನಿಸ್ತಂಭದ ಒಂದು ತುದಿಯನ್ನ ಕಂಡಿಡಿದಿದ್ದೇನೆ, ಈ ಲಿಂಗದ ತುದಿಯನ್ನ ಮುಟ್ಟಿದ್ದೇನೆ, ಅದಕ್ಕೆ ಸಾಕ್ಷಿಯಾಗಿ ನಾನು ಶಿವನ ತಲೆಯಿಂದ ಈ ಹೂವನ್ನು ತಂದಿದ್ದೇನೆ ಅಂತ ಹೇಳ್ತಾನೆ. ಆಗ ಹೂವು ಸಹ ತಲೆಯಾಡಿಸಿ ಹೌದೌದು ಅಂತ ಒಪ್ಕೊಳ್ಳುತ್ತೆ. ಈ ಬ್ರಹ್ಮನ ಮೋಸವನ್ನ ಊಹೆಯೂ ಮಾಡದ ವಿಷ್ಣು ತಕ್ಷಣವೇ ಬ್ರಹ್ಮನಿಗೆ ನಮಸ್ಕರಿಸಿ ತನ್ನ ಕೈಗಳನ್ನು ಮಡಚುತ್ತಾನೆ. ಬ್ರಹ್ಮ, ನಿನ್ನ ಶ್ರೇಷ್ಠತೆಯನ್ನು ನಾನು ಸ್ವೀಕರಿಸಿದ್ದೇನೆ, ನೀನೇ ಶ್ರೇಷ್ಠ ಅಂಥೇಳಿ ನಮ್ರತೆಯಿಂದ ಹೇಳ್ತಾನೆ.
ತಲೆ ಬಾಗೋದಕ್ಕೆ ಹೊರಟಾಗ ಆ ಬೃಹತ್ ಲಿಂಗದಿಂದ ಒಂದು ಉತ್ಕರ್ಷವಾದ ಧ್ವನಿ ಹೊರಹೊಮ್ಮುತ್ತೆ. ನಿಲ್ಲಿಸು ಅಂತನ್ನುವ ಒಂದು ಧ್ವನಿ ಕೇಳಿಸುತ್ತೆ. ಆಗ ಆ ಉರಿಯುವ ಅಗ್ನಿಯ ಮಧ್ಯದಿಂದ 5 ಮುಖಗಳು, 10 ತೋಳುಗಳು ಮತ್ತು ಕೋಪದಿಂದ ಕೆಂಪಾದ ಕಣ್ಣುಗಳಿಂದ ಶಿವ ಪ್ರತ್ಯಕ್ಷ ಆಗ್ತಾನೆ. ಬ್ರಹ್ಮನನ್ನ ನೋಡಿ ಶಿವ ಗುಡುಗಿನ ಧ್ವನಿಯಲ್ಲಿ, ಬ್ರಹ್ಮ, ನೀನು ಮೋಸ ಮಾಡಿದೀಯಾ, ಸುಳ್ಳು ಹೇಳೋದಕ್ಕೆ ನಿನಗೆಷ್ಟು ಧೈರ್ಯ? ನಿನಗೆ ಲಿಂಗದ ಆರಂಭವೇ ಸಿಗಲಿಲ್ಲ, ಆದರೂ ನೀನು ವಿಷ್ಣುವಿಗೆ ಸುಳ್ಳು ಹೇಳಿದೀಯಾ? ಇನ್ನು ಮೇಲೆ ಲೋಕದ ಜನರು ನಿನ್ನನ್ನ ಎಂದಿಗೂ ದೇವಾಲಯಗಳಲ್ಲಿ ಪೂಜಿಸದೇ ಇರಲಿ ಅಂತೇಳಿ ಶಾಪವನ್ನು ಕೊಡ್ತಾನೆ. ಇದು ನಿನ್ನ ಅಹಂಕಾರದ ಶಿಕ್ಷೆ ಅಂತೇಳಿ ಹೇಳ್ತಾನೆ. ಆಗ ಭಯದಿಂದ ನಡಗ್ತಾ ಇದ್ದ ಕೇತಕಿ ಹೂವಿನ ಕಡೆಗೆ ತಿರುಗಿ, ನೀನು ಕೇತಕಿ, ನೀನು ಬ್ರಹ್ಮನ ಮಾತುಗಳಿಗೆ ಒಪ್ಪಿ ವಿಷ್ಣುವನ್ನ ವಂಚಿಸಿದ್ದೀಯ. ನಿನ್ನ ನಡವಳಿಕೆಯಿಂದ ನನಗೆ ಅಸಹ್ಯವಾಗಿದೆ. ಇನ್ನು ಮುಂದೆ ನನ್ನನ್ನು ಪೂಜಿಸಲು ನಿನ್ನನ್ನು ಬಳಸಬಾರದು ಅಂತೇಳಿ ಶಾಪವನ್ನು ಕೊಡ್ತಾನೆ. ಆಗ ಬ್ರಹ್ಮ ಮತ್ತು ವಿಷ್ಣು ಭಕ್ತಿಯಿಂದ ತಲೆಬಾಗಿಸಿ ವಿಷ್ಣು ಹೇಳ್ತಾನೆ, ಪ್ರಭುವೇ, ನಮ್ಮ ಯುದ್ಧವೇ ನಿಮ್ಮ ಲೀಲೆಗೆ ಕಾರಣವಾಯಿತು. ನಿನ್ನ ರೂಪವನ್ನು ನಾವು ಕಂಡು ಧನ್ಯರಾಗಿದ್ದೇವೆ ಅಂತ. ಶಿವ ಹೇಳ್ತಾನೆ, ಬ್ರಹ್ಮ, ವಿಷ್ಣು ಮತ್ತು ನಾನು ನಾವೆಲ್ಲರೂ ಒಂದೇ ಶಕ್ತಿಯ ರೂಪಗಳು. ಬ್ರಹ್ಮನು ಸೃಷ್ಟಿಕರ್ತ, ವಿಷ್ಣು ಪಾಲಕ ಮತ್ತು ನಾನು ಸಂಹಾರಕ. ಇದು ತ್ರಿಮೂರ್ತಿಯ ಸತ್ಯ. ಹಾಗೂ ನನ್ನ ದೇಹದಿಂದ ರುದ್ರನು ಜನಿಸ್ತಾನೆ. ಅವನು ಮತ್ತು ನಾನು ಕೂಡ ಒಂದೇ ರೂಪವಾಗಿದ್ದೇವೆ. ಈಗ ಬ್ರಹ್ಮನು ರುದ್ರನನ್ನು ಸೃಷ್ಟಿಸಲಿ ಅಂಥೇಳಿ ಆಜ್ಞೆಯನ್ನ ಮಾಡ್ತಾನೆ. ಹಾಗೆ ಹೇಳಿ ಶಿವನು ಮಾಯವಾಗ್ತಾನೆ. ಆಗ ಬ್ರಹ್ಮ ಮತ್ತು ವಿಷ್ಣು ತಮ್ಮ ಹಂಸ ಮತ್ತು ವರಾಹ ರೂಪಗಳನ್ನು ತ್ಯಜಿಸ್ತಾರೆ. ಸೃಷ್ಟಿಯ ಕಾರ್ಯ ಆರಂಭವಾಗುತ್ತೆ. ವಿಷ್ಣು ನೀರಿನಲ್ಲಿ ಬೃಹತ್ ಮೊಟ್ಟೆಯನ್ನು ಸೃಷ್ಟಿಸಿ ಅದರೊಳಗೆ ಪ್ರವೇಶ ಮಾಡ್ತಾನೆ. ಬ್ರಹ್ಮನು ತನ್ನ ತಪಸ್ಸಿನ ಶಕ್ತಿಯಿಂದ ಕರ್ದಮ, ದಕ್ಷ, ಮರೀಚಿ ಮುಂತಾದ ಋಷಿಗಳನ್ನು ಸೃಷ್ಟಿ ಮಾಡ್ತಾನೆ. ದಕ್ಷನ ಪುತ್ರಿಯರು ಮತ್ತು ಕಶ್ಯಪನ ಸಂಬಂಧಿಕರಿಂದ ದೇವರುಗಳು, ದೈತ್ಯರು, ಪಕ್ಷಿಗಳು, ಪ್ರಾಣಿಗಳು, ಪರ್ವತಗಳು ಮತ್ತು ಸಸ್ಯಗಳು ಹುಟ್ಟುತ್ತವೆ. ಅದರ ಮಧ್ಯದಲ್ಲಿ ಬ್ರಹ್ಮನಿಂದ ರುದ್ರ ಅಂದರೆ ಶಿವನ ಪ್ರತಿರೂಪವಾಗಿ ಜನಿಸ್ತಾನೆ. ಅವನು ಕೈಲಾಸದಲ್ಲಿ ವಾಸವಿದ್ದು ಲೋಕದ ಸಂಹಾರ ಮತ್ತು ಸಮತೋಲನವನ್ನು ಕಾಯ್ದುಕೊಳ್ತಾನೆ. ಹೀಗೆ ಬ್ರಹ್ಮಾಂಡದ ಸತ್ಯವನ್ನ ಲಿಂಗ ರೂಪದಲ್ಲಿ ತೋರಿಸಿದ ಶಿವ ಅಹಂಕಾರವನ್ನು ನಾಶ ಮಾಡ್ತಾನೆ, ಸತ್ಯವನ್ನ ಸ್ಥಾಪಿಸ್ತಾನೆ ಮತ್ತು ಸೃಷ್ಟಿಯ ಮೂಲವಾದ ಪರಮಶಕ್ತಿ ಅಂತೇಳಿ ಪ್ರತಿಪಾದಿಸ್ತಾನೆ. ವೀಕ್ಷಕರೇ, ಮುಂದಿನ ಭಾಗದಲ್ಲಿ ರುದ್ರನ ಜನ್ಮ ಮತ್ತು ಅವನ ಉಗ್ರತೆಯ ರಹಸ್ಯವನ್ನು ತಿಳಿದುಕೊಳ್ಳೋಣ ಮತ್ತು ಶಿವ ಮತ್ತು ಪಾರ್ವತಿಯಾದ ಅತಿ ಪವಿತ್ರ ಸಂಗಮದ ಕಥೆಯನ್ನ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.